ಕೊಪ್ಪಳದ ಇತಿಹಾಸದಲ್ಲಿ ಭಾಳ ಮುಖ್ಯವಾದಂಥ ದಿನ. ಯಾಕಂದರೆ ಈ ಕ್ರೀಡಾಂಗಣ ತುಂಬಲು ಸಹಿತ ಸುಮಾರು 15,000ದಿಂದ 20,000 ಜನ ಈ ಕ್ರೀಡಾಂಗಣದಲ್ಲಿ ಸೇರ್ತಾ ಇದ್ದಾರೆ. ಇದರ ಬಹಳ ಮುಖ್ಯ ಉದ್ದೇಶ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜಗತ್ತಿಗೆ ಏನು ಸಂದೇಶವನ್ನು ನೀಡಿದ್ದಾರೆ, ಆ ಸಂದೇಶವನ್ನು ಈಡೇರಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ವಿಶ್ವದಲ್ಲಿ ಶಾಂತಿ ಹಾಗೂ ಸಹೋದರತ್ವ, ಅಣ್ಣ ತಮ್ಮರಾಗಿ ಬಾಳುವಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶವನ್ನು ಸಾರ್ಥಕಗೊಳಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಾವು ಕಂಡಂತೆ ಕೆಲವು ಪಟ್ಟಭದ್ರ ಶಕ್ತಿಗಳು ಸಹಿತ ಸಮಾಜದಲ್ಲಿರ್ತಕ್ಕಂಥ ಶಾಂತಿಯನ್ನು ಕದಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆ ಕದಡುವಂಥ ಪ್ರಯತ್ನಕ್ಕೆ ಉತ್ತರವಾಗಿ ಕಾರ್ಯಕ್ರಮನ ಮಾಡಿ ಒಂದು ಈ ಸಹೋದರತ್ವ ಹಾಗೂ ಶಾಂತಿ ಇರಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ತಮ್ಮ ಹೆಸರು?
ಆಸಿಫ್ ಅಲಿ ಅಂತೇಳಿ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಫೈನಾನ್ಸ್ ಕಮಿಟಿಯ ಅಧ್ಯಕ್ಷ ಹಾಗೂ ಸದಸ್ಯನಿದ್ದೇನೆ ಹಾಗೂ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯನಾಗಿದ್ದೇನೆ.
ಶುಕ್ರ.